ಉಡುಪಿಯ ಶ್ರೀಕೃಷ್ಣ ದೇವಾಲಯ. ಈ ದೇವಾಲಯ ಕರ್ನಾಟಕದ ಅತ್ಯಂತ ಪವಿತ್ರವಾದ ದೇವಸ್ಥಾನಗಳಲ್ಲಿ ಒಂದು. ಕಿಂಡಿಯಲ್ಲಿ ಶ್ರೀಕೃಷ್ಣನನ್ನು ನೋಡಲು ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಈ ದೇವಾಲಯಕ್ಕೆ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇದೆ. ಹಾಗಾದ್ರೆ ಉಡುಪಿಗೆ ಶ್ರೀಕೃಷ್ಣ ಬಂದಿದ್ದು ಹೇಗೆ? ಶ್ರೀಕೃಷ್ಣನ ದೇವಾಲಯ ಕಟ್ಟಿದ್ದು ಯಾರು? ಕನಕನ ಕಿಂಡಿ ಹೇಗೆ ಹುಟ್ಕೋತು? ಉಡುಪಿ ಅನ್ನೋ ಹೆಸರು ಬಂದಿದ್ದು ಹೇಗೆ? ಈ ರೀತಿ ಹಲವಾರು ಇಂಟ್ರೆಸ್ಟಿಂಗ್ ಮಾಹಿತಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೋದ ವಿಡಿಯೋದಲ್ಲಿ ನಾನು ಜಗನ್ನಾಥಪುರಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಡೆಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಸೊ ತಡ ಮಾಡದೆ ಇವತ್ತಿನ ವಿಡಿಯೋ ಕಡೆ ಬರೋಣ. ಹಿಂದೆ ಪ್ರಜಾಪತಿಯ ಶಾಪದಿಂದ ಮುಕ್ತಿ ಹೊಂದಲು ಚಂದ್ರನು ಇಲ್ಲಿರುವ ಒಂದು ಸ್ಥಳದಲ್ಲಿ ಶಿವನ ಕುರಿತಾಗಿ ತಪಸ್ಸನ್ನ ಮಾಡ್ತಾನೆ. ಅದಾದ ನಂತರ ಚಂದ್ರನೇ ಇಲ್ಲೊಂದು ದೇವಸ್ಥಾನವನ್ನ ಕಟ್ತಾನೆ. ಆಗಿನಿಂದ ಜನರು ಆ ದೇವಾಲಯವನ್ನ ಚಂದ್ರೇಶ್ವರ ದೇವಾಲಯ ಎಂದು ಕರೆಯೋಕೆ ಶುರು ಮಾಡ್ತಾರೆ. ಆಗ ದೇವಾಲಯಗಳಲ್ಲಿ ಉಡುಪ ಅನ್ನೋ ಅಕ್ಷರ ಎಲ್ಲೆಲ್ಲೂ ಕಾಣ್ತಾ ಇರುತ್ತೆ. ಹಾಗಾಗಿ ಇಲ್ಲಿನ ಜನರು ಆ ಊರಿಗೆ ಉಡುಪ ಅಂತ ಹೆಸರಿಡೋದಕ್ಕೆ ನಿರ್ಧರಿಸ್ತಾರೆ. ಹಿಂದೆ ಉಡುಪ ಎಂದು ಕರೆಯಲ್ಪಡುತ್ತಿದ್ದ ಈ ಊರು ಕಾಲಕ್ರಮೇಣವಾಗಿ ಉಡುಪಿಯಾಗಿ ಬದಲಾಗುತ್ತೆ. ಉಡುಪಿಯಲ್ಲಿ ಮೊದಲು ಚಂದ್ರೇಶ್ವರ ದೇವಾಲಯ ನಿರ್ಮಾಣವಾದ ಕಾರಣ ಮೊದಲು ಅನಂತೇಶ್ವರ ಮತ್ತು ಚಂದ್ರೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿದ ನಂತರ ಶ್ರೀಕೃಷ್ಣನ ದೇವಾಲಯಕ್ಕೆ ಬರಬೇಕು ಅನ್ನುವುದು ಇಲ್ಲಿನ ಪದ್ಧತಿ. ಶ್ರೀಕೃಷ್ಣ ಉಡುಪಿಗೆ ಬಂದಿದ್ದು ಹೇಗೆ? ಇದರ ಹಿಂದೆ ಒಂದು ರೋಚಕ ಕಥೆ ಇದೆ. ಒಮ್ಮೆ ದ್ವಾರಕೆಯಲ್ಲಿ ಶ್ರೀಕೃಷ್ಣನ ವಿಗ್ರಹವು ಗೋಪಿಚಂದನದಲ್ಲಿ ಮುಳುಗಿ ಹೋಗುತ್ತದೆ. ಆಗ ಆ ವಿಗ್ರಹ ಸಮುದ್ರದಲ್ಲಿ ಮೀನನ್ನು ಹಿಡಿಯುತ್ತಿದ್ದ ಒಬ್ಬ ಅಂಬಿಗನಿಗೆ ಸಿಗುತ್ತೆ. ಆಗ ಆ ಅಂಬಿಗ ಆ ವಿಗ್ರಹವನ್ನ ತಗೊಂಡು ಉಡುಪಿಯ ಪಕ್ಕದಲ್ಲೇ ಇರುವ ಮಲ್ಪೆಯ ಕಡಲ ತೀರಕ್ಕೆ ದೋಣಿಯಲ್ಲಿ ಬರ್ತಾನೆ. ಅದೇ ಸಮಯಕ್ಕೆ ಆ ಜಾಗದಲ್ಲಿ ಬಿರುಗಾಳಿ ಏಳುತ್ತೆ, ಚಂಡಮಾರುತ ಬರುತ್ತೆ. ಇದೇ ಕಾರಣದಿಂದ ಆ ಅಂಬಿಗನ ಕೈಯಲ್ಲಿದ್ದ ವಿಗ್ರಹ ಮಾಯವಾಗಿ ಹೋಗುತ್ತೆ. ಆಗ ಅಲ್ಲಿಗೆ ಬಂದಂತ ಮಾಧವಾಚಾರ್ಯರು ತಮ್ಮ ದಿವ್ಯ ದೃಷ್ಟಿಯಿಂದ ಪರಿಸ್ಥಿತಿಯನ್ನ ಅರಿತುಕೊಂಡು ಆ ಬಿರುಗಾಳಿಯನ್ನ ನಿಲ್ಲಿಸ್ತಾರೆ. ಕೊನೆಗೆ ಗೋಪಿಕಾ ಚಂದನದಲ್ಲಿದ್ದ ಶ್ರೀಕೃಷ್ಣನ ವಿಗ್ರಹ ಮಾಧವಾಚಾರ್ಯರ ಕೈ ಸೇರುತ್ತೆ. ಆ ವಿಗ್ರಹವನ್ನ ತಗೊಂಡ ಮಾಧವಾಚಾರ್ಯರು ಅಲ್ಲೇ ಇದ್ದಂತಹ ಒಂದು ಕೊಳದಲ್ಲಿ ಅದನ್ನು ಶುದ್ಧೀಕರಿಸಿ ಅಲ್ಲೇ ಇದ್ದಂತಹ ಒಂದು ಸ್ಥಳದಲ್ಲಿ ಅದನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದಿನಿಂದ ಶ್ರೀಕೃಷ್ಣ ಅಲ್ಲೇ ನೆಲೆಸಿದ್ದಾರೆ. ಶ್ರೀಕೃಷ್ಣನ ವಿಗ್ರಹವನ್ನ ಶುದ್ಧೀಕರಿಸಿದ ಆ ಕೆರೆಯನ್ನ ಈಗ ಮಾಧವ ಸರೋವರ ಅಂತಾನೂ ಕರೀತಾರೆ. ಮಾಧವಾಚಾರ್ಯರು ಏನೋ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಆದ್ರೆ ಅಲ್ಲಿದ್ದ ಭಕ್ತ ಮಂಡಳಿ ಆ ವಿಗ್ರಹಕ್ಕೆ ಒಂದು ದೇವಾಲಯವನ್ನ ಕಟ್ತಾರೆ. ಅದಾದ ನಂತರ ಉಡುಪಿಯನ್ನು ಆಳಿದ ಕೆಲವು ರಾಜರು ಆ ದೇವಾಲಯವನ್ನ ಭವ್ಯವಾಗಿ ಕಟ್ಟಿಸಿ ಒಂದು ಶ್ರೀಕೃಷ್ಣನ ಮಠ ಕೂಡ ಕಟ್ಟಿಸ್ತಾರೆ. ಮುಂದೆ ಮಾಧವಾಚಾರ್ಯರು ತಮ್ಮ ನೇರ ಶಿಷ್ಯರನ್ನು 8 ಗ್ರಾಮಗಳಲ್ಲಿ ಮಠವನ್ನು ಕಟ್ಟಿಸಿ ಅದಕ್ಕೆ ಮುಖ್ಯಸ್ಥರನ್ನಾಗಿ ಮಾಡ್ತಾರೆ. ಈ ಮಠಗಳೇ ಇಂದು ಅಷ್ಟಮಠಗಳಾಗಿರೋದು. ಆ ಮಠಗಳು ಯಾವುದು ಅಂತ ನೋಡೋದಾದ್ರೆ ಪೇಜಾವರ, ಫಲಿಮಾರು, ಅದಮಾರು, ಪುತ್ತಿಗೆ, ಸೋದೆ, ಕೃಷ್ಣಾಪುರ, ಶಿರೂರು ಮತ್ತು ಕಾಣಿಯೂರು. ಉಡುಪಿ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಕನಕನ ಕಿಂಡಿ. ಕನಕನ ಕಿಂಡಿ ಎಂಬ ಹೆಸರು ಬರೋದಕ್ಕೂ ಒಂದು ಅದ್ಭುತ ಕಥೆ ಇದೆ. 16ನೇ ಶತಮಾನದಲ್ಲಿ ವಾದಿರಾಜರ ಆಡಳಿಕೆ ಇರುತ್ತೆ. ಆ ಸಮಯದಲ್ಲಿ ಕೆಳಜಾತಿಯವರನ್ನ ತುಂಬಾ ಕೆಟ್ಟದಾಗಿ ನೋಡ್ತಿರ್ತಾರೆ. ಶ್ರೀಕೃಷ್ಣನ ದೇವಾಲಯಕ್ಕೆ ಪ್ರತಿನಿತ್ಯ ಜನರು ಬಂದು ಹೋಗೋದನ್ನ ಮಾಡ್ತಾ ಇರ್ತಾರೆ. ಆದರೆ ಕೆಳಜಾತಿಯ ಜನರಿಗೆ ದೇವಸ್ಥಾನಕ್ಕೆ ಪ್ರವೇಶ ಇರೋದಿಲ್ಲ. ಅದೇ ಸಮಯಕ್ಕೆ ಕನಕದಾಸರು ದೇವಾಲಯಕ್ಕೆ ಬರ್ತಾರೆ. ಆದ್ರೆ ಅವರು ಕೆಳಜಾತಿ ಅಂತ ಅವ್ರನ್ನು ಕೂಡ ದೇವಸ್ಥಾನದ ಒಳಕ್ಕೆ ಬಿಡೋದಿಲ್ಲ. ಅವರನ್ನ ದೇವಾಲಯದ ಸಿಬ್ಬಂದಿ ದೇವಾಲಯದಿಂದ ಹೊರದಬ್ತಾರೆ. ಆದ್ರೂ ಅವರು ಒಳಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಕೋಪಗೊಂಡ ದೇವಾಲಯದ ಸಿಬ್ಬಂದಿ ಅವರನ್ನ ದೇವಸ್ಥಾನದಿಂದ ಆಚೆ ಹಾಕ್ತಾರೆ. ಕನಕದಾಸರಿಗೆ ತುಂಬಾ ಬೇಜಾರಾಗುತ್ತೆ. ಶ್ರೀಕೃಷ್ಣನ ದರ್ಶನ ಪಡಿಲೇಬೇಕು ಎಂಬ ತುಂಬಾ ಹಂಬಲ ಇರುತ್ತೆ. ನೊಂದ ಕನಕದಾಸರು ಗರ್ಭಗುಡಿಯ ಹಿಂಭಾಗದಲ್ಲಿ ಇರುವ ಗೋಡೆಯ ಬಳಿ ನಿಂತು ಕೃಷ್ಣನನ್ನ ಭಕ್ತಿಯಿಂದ ಪ್ರಾರ್ಥಿಸ್ತಾರೆ. ಅವರ ಭಕ್ತಿಗೆ ಮೆಚ್ಚಿದ ಶ್ರೀಕೃಷ್ಣ ಹಿಂದೆ ತಿರುಗಿ ಕನಕದಾಸರಿಗೆ ದರ್ಶನವನ್ನ ಕೊಡ್ತಾರೆ. ಆ ಸಮಯದಲ್ಲಿ ಗರ್ಭಗುಡಿಯಲ್ಲಿ ಪೂಜೆ ಮಾಡುತ್ತಿದ್ದ ಅರ್ಚಕರಿಗೆ ಇದನ್ನು ನೋಡಿ ದಿಗ್ಭ್ರಾಂತಿ ಉಂಟಾಗುತ್ತೆ. ಈ ಕಡೆ ಇದ್ದ ವಿಗ್ರಹ ಆ ಕಡೆ ತಿರುಗಿದ ಕೂಡಲೇ ಆಗ ಎಲ್ರಿಗೂ ಗೊತ್ತಾಗುತ್ತೆ ಇವರ ಮಹಿಮೆ ಅಪಾರ ಅಂತ, ದೇವರಿಗೆ ಜಾತಿ ಭೇದವಿಲ್ಲ ಅಂತ. ಕನಕದಾಸರು ನೋಡಿದ ಕಿಂಡಿ ಅಂದಿನಿಂದ ಕನಕನ ಕಿಂಡಿ ಎಂದೇ ಪ್ರಸಿದ್ಧವಾಗಿದೆ. ಈ ರೀತಿ ದ್ವಾರಕೆಯಿಂದ ಆಗಮಿಸಿ ಶ್ರೀಕೃಷ್ಣ ಉಡುಪಿಯಲ್ಲಿ ಭಕ್ತರಿಗೆ ದರ್ಶನ ನೀಡ್ತಾ ಇದ್ದಾರೆ ಅಂತ ಎಲ್ಲ ಜನರು ನಂಬ್ತಾರೆ. ಶ್ರೀಕೃಷ್ಣ ನೆಲೆಸಿರೋ ಸ್ಥಳ ಆಗಿರೋದ್ರಿಂದ ಇಲ್ಲಿ ವರ್ಷ ಪೂರ್ತಿ ಹಲವಾರು ಶ್ರೀಕೃಷ್ಣನ ಉತ್ಸವಗಳು ನಡೀತಾ ಇರುತ್ತೆ. ಅದರಲ್ಲೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಇಲ್ಲಿ ವೈಭವದ ಉತ್ಸವವಾಗಿರುತ್ತೆ. ವಿಶೇಷವಾದ ಪೂಜೆ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಇದೇ ಕಾರಣದಿಂದ ಲಕ್ಷಾಂತರ ಭಕ್ತಾದಿಗಳು ಜನ್ಮಾಷ್ಟಮಿಯ ದಿನ ಶ್ರೀಕೃಷ್ಣನ ದರ್ಶನ ಪಡೆಯಲು ಬರ್ತಾರೆ. ಅದ್ಭುತವಾದ ಕ್ಷೇತ್ರ ಬೆಂಗಳೂರಿನಿಂದ 405 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಮಂಗಳೂರು 56 ಕಿಲೋಮೀಟರ್ ದೂರದಲ್ಲಿದ್ದು ಇದು ಹತ್ತಿರವಾದ ವಿಮಾನ ನಿಲ್ದಾಣವಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳೊಂದಿಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.